ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ದೊಡ್ಡ ಮಳ್ಳೆ ಹೂವು ಬಿಡಿಸ್ತಾ ಇದ್ದೀವಿ. ಇವತ್ತು ಬಂದು ದೊಡ್ಡ ಮಳ್ಳೆ ಹೂವು ಬಿಡಿಸ್ತಾ ಇದ್ದೀವಿ. ಓಕೆ ಬನ್ನಿ, ಇವತ್ತು ನಮ್ಮ ಹೂವು ಬಿಡಿಸೋ ಒಂದು ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬರುತ್ತೆ. ಓಕೆ, ವಿಡಿಯೋನ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ವಿಡಿಯೋನ ಎಂಜಾಯ್ ಮಾಡ್ತಾ ನೋಡಿ.
ಊರಾಗ್ಲ ಐತೆ. ಏನು ಕವರ್ಗಳಿಲ್ಲ ಮನ್ಯಾಗ? ಹಾಂ, ಅದೇ ಊರಾಗ್ಲ ಐತಲ್ಲ, ಹುಡ್ಕ್ಯಂಡು ಹುಡ್ಕ್ಯಂಡು ಹಾಕೋದು.
ಈಗ ನೀನು ಕಟ್ಟಿಯಲ್ಲಮ್ಮ, ಕಟ್ ಕಟ್ಬಿಡು ಫಸ್ಟ್.
ಯಾಕೆ ಅಲ್ಲಿ ನಿಂತ್ಕೊಂಡು ಯಾವ ದೇವ್ರು ಹೊರ ಕೇಳ್ತಾ ಇದೀಯ? ಈ ಕಡೆ ಬಾ, ಕಾಣಿಸಲ್ಲ. ಏ ಹಿಂಗ್ ಬಾಮ್ಮ, ಎಡಿಟಿಂಗ್ ಮಾಡ್ತೀನಿ ಬೇಕಾದ್ರೆ ನೀನು ಹೋಗೋದು. ಬಾ, ನಿರ್ವಾಕಿಲ್ಲ ನಿನ್ ಆ ಕಡೆ ಹೋಗ್ಬಿಡು, ಆ ಗಡ್ಡೆ ಮೇಲೆ ಕೂತ್ಕೊಂಡ್ಬಿಡು.
ಅಲ್ಲಿ ಕುತ್ಕಮ್ಮ, ಜಾರ್ಕಿ ಅಲ್ಲಿ ಕುತ್ಕೊಳಕ್ಕಾಗಲ್ಲ, ಜಾರ್ಕೋದ ಅಲ್ಲಿ ಸಿದಕ್ ಬಾ.
ಅಲ್ಲಿ ಕಾಣಿಸಲ್ಲ ಬಿಡು. ಹ್ಞೂ ಕೀಳ ಅಲ್ಲೇ ಕಾಣಿಸಲ್ಲ. ನೀನಾಗೆ ನೀನು ಬಂದು ಒಂದಲ್ಲ ಒಂದಿನ ನಾನು ಮಾಡ್ತೀನಿ, ಹೆಲ್ಪ್ ಮಾಡು ಪ್ಲೀಸ್ ಅಂದೆ ಅಂತ
ಅಯ್ಯೋ ನನ್ನ ಹಿಡಿತ ನಮ್ಮ ಹೇಳಲ್ಲ ಮಾಡಲ್ಲ ಅಂತ ಸುಮ್ಮನೆ ಕುತ್ಕೊಂಡಿದ್ದೀನ.
ಗುಬ್ಬೆ ಥರ.
ಆ ಹ್ಞೂ
ಎಲ್ಲ
ಗೊತ್ತಿಲ್ದಿರ ಇಟ್ಕೊಂತಾನೆ
ಎಲ್ಲದ್ರಾಗೂ ಪಬ್ಲಿಸಿಟಿ ಇರ್ಬೇಕಲ್ಲಿ ಅಮ್ಮ.
ಸುಮ್ಮ ಸುಮ್ಮನೆ ಅದೊಂದು ಇದೊಂದು ಮಾತಾಡ್ತಾನ. ನಾನು ಅದೊಂದು ಇದೊಂದು ಹೇಳೋದು. ಹ್ಞೂ
ಅಂತೂ ಹೂವು ಬಿಡ್ಸಕ್ಕೆ ಪರ್ಮನೆಂಟಾಗಿ ಹಾಕೊಂಡ್ಬಿಟ್ಟಲ್ಲಪ್ಪ.
ಬಿಡಿಸೋದು ಒಂದು ಮಾಡಮ್ಮ, ಒಂದೇ ಮಾಡಾಗದು.
ಓಯ್ ಅಮ್ಮಣೆ, ಐಸ್ ಕ್ರೀಮ್ ಕಾಸು ಕೊಡು ಇವತ್ತು.
ಏಯ್
ಓಹೋ ಹೋ, ಯಾವ ಕಾಲದಿಂದ ಬಿಡ್ಸಂತೆ ಅದೇ ಹತ್ತು ರೂಪಾಯಿ ಇಲ್ಲ.
ಏಯ್ ಅಲ್ಲ
ಒಬ್ಳೆ ದುಡ್ಡು ಮಾಡಿ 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 ಏನೋ ಸಾಸಿವೆ ಡಬ್ದಾಗ ಆ ಡಬ್ದಾಗ ಈ ಡಬ್ದಾಗ ಮಡ್ಗೋ, ಒಂದು ರೂಪಾಯಿ ಕೊಡ್ಬೇಡ ನಮ್ಕ.
ಓಯ್ ಓಯ್ ಬೆಳಗ್ಗೆ ನೂರು ರೂಪಾಯಿ ಕೊಟ್ಟನಲ್ಲ, ನೂರು ರೂಪಾಯಿ.
ಹಾಂ ಹ್ಞೂ, ಅದೇ ನಿಮ್ಮ ಅಪ್ಪನ ನೀನು ಸಂಪಾದನೆ ಮಾಡಿದ್ದ?
ಓ, ನಾನು ಅಪ್ಪ ಕುಡಿಕಿದ್ದು, ನೀನೇನು ಮಾಡ್ದಪ್ಪ?
ಓ, ಅದು ಸೊರೆಕಾಯ್ದು ಮಣ್ಣೆ
ಸೊರೆಕಾಯಿ
ಅಲ್ಲ, ಸೊರೆಕಾಯ್ದ ಮಣ್ಣೆ ಅದು.
ಅಲ್ಲ, ನಾನು ಮನೆ ಕುಡಿಕಿದ್ದು ಮಾಯ ಅದೇ ನಾನ್ನೂರು ರೂಪಾಯಿ ಕೊಡು ಅಮ್ಮ.
ಹಾಂ
ಬೇಸನ್ ಎರಡು ಬೇಸ ಎರಡು ಚಟ್ನಿ ಬೇಸನ್ ಎತ್ಕೊಂಡು ಕೊಟ್ಟಿದ್ದು
ಹ್ಞೂ ಅಂತ ಬೇಸನ್ ಪ್ಲೇಟ್ ಕೊಟ್ಟಿದ್ದೀನಿ.
ನಾನೇ ಕೊಟ್ಟಿದ್ದು. ನಿಮ್ಮಪ್ಪನ ನಿಮ್ಮ ಮಗನಕ್ಕೆ ನೂರು ರೂಪಾಯಿ ಕೊಟ್ಟು.
ಪಾಪ ಏನಾರ ಕೊಬ್ಬರಿ ಮಿಠಾಯಿ ಕೊಡ್ತೀನಿ
ಹ್ಞೂ
ಅಲ್ಲೇನಾ
ಹ್ಞೂ ಹ್ಞೂ
ಅಲ್ವಾ ರಮಣ್ಯ? ಓಯ್ ಸುಮ್ಯಾ, ಇವತ್ತು ಐಸು
ಹ್ಞೂ ಹೇಳು. ಹ್ಞೂ ಕೊಡೋದು ನೂರು ರೂಪಾಯಿ, ಬೆಳಗ್ಗೆ ನೂರು ರೂಪಾಯಿ ಕೊಟ್ಟಿದ್ದು, ನೂರು ರೂಪಾಯಿ.
ಹಾಂ ಯಾವುದು ಯಾವ್ದು ನೂರು ರೂಪಾಯಿ?
ಹ್ಞೂ
ಯಾವ್ದು ನೂರು ರೂಪಾಯಿ?
ಬೆಳಗ್ಗೆ ಕೊಟ್ಟನಲ್ಲ, ಎದ್ದೇಳ್ತಾ ಇನ್ನ ಕಣ್ಣಿಗ್ಲೇ ಉಜ್ಜಿರಿಲ್ಲ.
ಹ್ಞೂ ಹ್ಞೂ, ತಲ್ದಿಮ್ ಕೆಳಗಡೆ ಇಕ್ಕಿದ್ದಂತೆ, ಎದ್ದಿ ಸಾಕನೆ ಲಕ್ಷ್ಮಿ ನೋಡ್ಲಿ ಅಂದ್ಬಿಟ್ಟು.
ಹ್ಞೂ ಎದ್ದೇಳ್ತಾನೆ ತೊಳ್ಬೇಕಂತ ಇನ್ನ ಕಣ್ಣಾಗ ಉಜ್ಜಿರಿಲ್ಲ.
ಹ್ಞೂ, ಕಾಯ್ಕೊಂಡಿದ್ದಂತೆ. ಯಾಕೆ ತೊಳ್ದೇ ಇಲ್ಲ ಅಂತ ಹೇಳು.
ಹ್ಞೂ
ಹೊಲ ಅದು ನಮ್ಮ ಏನೋ ಅನ್ಕೊಂಡ್ರೆ.
ನೀನು ಬಿಚ್ಚೋದು ನೋಡಿ ಹಿಂಗೆ ಆವಾಗಿಂದ ಅಲ್ಲಾಡ್ತಾ ಇದ್ದೀಯ.
ಓಯ್, ಆ ಕಡೆಯಿಂದ ಬಿಡಿಸ್ಕೊಂಡು ಇವಾಗ ಬಂದಿದ್ದಿ ಈ ಕಡೆ. ಹ್ಞೂ
ಎಲ್ಲ ಹೂವು ಎಲ್ಲ ಹಂಗೆ ಐತೆ.
ಹ್ಞೂ, ಹಂಗೆ ಇತ್ತು ತರ್ತಾರೆ. ಈ ಕಡ್ಡಿಗಳೆಲ್ಲ ಎತ್ಕೊಂಡು ದೂರ ಬಿಸಾಕ್ಬಿಡಿ ಇವಾಗ.
ಏ ಬಿಸಾಕು.
ನೀ ತಾನೇ ಎತ್ಕೊಂಬಂದು ಎತ್ಕೊಂಬಂದು ಇಕ್ಕೋದು ಅದಕ್ಕ ಇದಕ್ಕ ಅದಕ್ಕ ಇದಕ್ಕ ಅಂತ.
ಓ, ನಾನಲ್ಲ, ನೀನು. ನೀನು
ಹ್ಞೂ
ಮಾತಾಡೋಣ, ಚೆನ್ನಾಗಿ ಮಾತಾಡ್ತೀಯಲ್ಲ,
ಹಾಂ, ಮಾತಾಡು.
ಚೆನ್ನಾಗಿ ಮಾತಾಡ.
ನಿಂಗೆ ಪಾಪ ಮಾತೇ ಬರಲ್ಲ.
ಹ್ಞೂ. ಹ್ಞೂ.